Audio Jungle.
ನಮ್ಮ ಜಿಲ್ಲೆಯ DDPO Basavaraj ಗೌಡ್ರೆ, BO ಅವರು, ಶಂಕರೇಗೌಡ, ಮಹೇಶ್ ಅವರು, ಎಲ್ಲ ಈ ಒಂದು ವಿದ್ಯಾಸಂಸ್ಥೆಯ ಎಲ್ಲ ಗುರುವೃಂದದವರು, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಪ್ರೀತಿಯ ಎಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು, ಬಹಳ ಪವಿತ್ರವಾದಂಥ ಒಂದು ಕಾರ್ಯಕ್ರಮ. ನನಗೆ ಅಧಿವೇಶನ ನಡೀತಾ ಇದೆ, ಆದರೆ ನನಗೆ ಜೀವನದಲ್ಲಿ ಒಂದು ಬಹಳ ವಿಶೇಷವಾದಂಥ ಒಂದು ಪ್ರವೃತ್ತಿ ಏನು ಬೆಳೆಸ್ಕೊಂಡಿದ್ದೇನೆ ಅಂತ ಹೇಳಿದ್ರೆ, ಶಾಲಾ ಮಕ್ಕಳ ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ಲವೂ ಬಿಟ್ಟು ಬರುವಂತ ನಾನು ಇವತ್ತು ಅಧಿವೇಶನ ಸೈನ್ ಮಾಡಿ ನಿಮ್ಮ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕಂತ ಹೇಳಿ, ಶಾಲಾ ಮಕ್ಕಳ ಕಾರ್ಯಕ್ರಮ ಇದು, ನಾನು ಬರಲೇಬೇಕಂತ ಹೇಳಿ ಅಧಿವೇಶನ ಬಿಟ್ಟು ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಇವತ್ತು. ನಿಮಗೆಲ್ಲ ಗೊತ್ತು, ನಮಗೆ ವಿದ್ಯೆ ಬಹಳ ಮುಖ್ಯ. ವಿದ್ಯೆಯಿಂದ ನಾವೆಲ್ಲರೂ ಕೂಡ ನಮ್ಮ ಜೀವನವನ್ನು ಪಾವನ ಮಾಡಲಿಕ್ಕೆ ಸಾಧ್ಯ. ನಾವೆಲ್ಲರೂ ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ಜ್ಞಾನವಂತರಾಗಬೇಕು. ಸಮಾಜದಲ್ಲಿ ಒಳ್ಳೆ ಒಳ್ಳೆಯ ಸ್ಥಾನಗಳನ್ನು ನಾವೆಲ್ಲರೂ ಕೂಡ ಪಡಿಬೇಕಾದ್ರೆ ವಿದ್ಯೆ ಮುಖ್ಯ. ಹೌದೋ ಅಲ್ವೋ? ವಿದ್ಯೆಯಿಂದ ಮಾತ್ರ ನಾವೆಲ್ಲವೂ ಎಲ್ಲವನ್ನೂ ಪಡೆಯೋಕ್ಕೆ ಸಾಧ್ಯ. ನಮ್ಗೆ ಏನಿಲ್ಲದೆ ಹೋದ್ರೂ ವಿದ್ಯೆ ಬೇಕು. ಇವತ್ತು ನಮ್ಮ ತಂದೆ ತಾಯಿಗಳು ಯಾತಕ್ಕೆ ನಮಗೆಲ್ಲ ಕಳಿಸಿದ್ದಾರೆ? ವಿದ್ಯೆ ಕಲಿಯಲಿಕ್ಕೆ ಕಳಿಸಿದ್ದಾರೆ. ವಿದ್ಯೆಯಿಂದ ನಮ್ಗೇನು ಸಿಗುತ್ತೆ? ಜ್ಞಾನ ಸಿಗುತ್ತೆ, ಸಮಾಜದ ಅರಿವು ನಮಗೆ ಗೊತ್ತಾಗ್ತದೆ, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು ಅಂತ ನಮಗೆ ಬದುಕನ್ನು ಕಲಿಸೋದು ಯಾವುದು ಅಂತ ಹೇಳಿದ್ರೆ ವಿದ್ಯೆ. ಹೌದು ಅಲ್ವೋ? ನಮ್ಮ ತಂದೆ ತಾಯಿ ಎಷ್ಟೇ ಕಷ್ಟದಲ್ಲಿ ಇರಲಿ, ಏನೇ ಕೆಲಸ ಮಾಡಲಿ, ಕೂಲಿ ಮಾಡಲಿ, ಕೂಲಿ ಇಲ್ಲದೆ ಹೋಗ್ಲಿ, ಎಷ್ಟೇ ಕಷ್ಟ ಇರಲಿ, ಆದರೆ ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು ಅಂತ ಹೇಳಿ. ನಮ್ಮ ತಂದೆ ತಾಯಿಗೆ ಆಸ್ತಿ ಯಾವುದು? ನಮ್ಮ ಮಕ್ಕಳೇ ಆಸ್ತಿ. ನಮ್ಮ ಕಾರು, ಬಂಗ್ಲೆ, ಐಶ್ವರ್ಯ, ಸೈಟು ಇವೆಲ್ಲವೂ ನಮ್ಮ ಆಸ್ತಿ ಅಲ್ಲ. ಇದೆಲ್ಲವೂ ಕೂಡ ನಾವು ಬಿಟ್ಟು ಹೋಗುವಂಥದ್ದು. ಇವೆಲ್ಲ ಶಾಶ್ವತವಾದಂಥದ್ದಲ್ಲ. ಶಾಶ್ವತವಾದಂತ ಏನು ಅಂತ ಹೇಳಿದ್ರೆ, ಸಮಾಜಕ್ಕೆ ನಾವೇನು ಕೊಡುಗೆ ಕೊಡ್ತೀವಿ ಅದೇ. ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ವಿ? ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ಕೊಡೋದೇ ನಮ್ಮ ಸಮಾಜಕ್ಕೆ ಒಂದು ಕೊಡುಗೆ.
ಹೌದೋ ಅಲ್ವೋ? ಕೇಳಿಸ್ತಾ ಇದೆಯಾ? ಹಾ?